ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರೇಣುಕಾ ಮಣ್ಣೂರ್ ಅಂತೇಳಿ.
ನಿನ್ನ ಸೇವಾ ಸುದ್ದ ಎಟ್ಟು ಭಾವ.
ರೇಣುಕಾ ಬಂಡ್ಗರ್. ನಾವು ಹುಟ್ಟಿದ್ದು ಹಿರೇಮಣೂರು ಗ್ರಾಮದಲ್ಲಿ. ಡೊಳ್ಳಿನ ಪದ ಹಾಡ್ತೀವಿ ನಾವು. 2006ರೊಳಗ ನಾವು ನಾಲ್ಕು ಮಂದಿ ಅಕ್ಕ ತಂಗ್ಯಾರು, ಒಂದೇ ಹೊಟ್ಟಿ ಒಳಗ ಹುಟ್ಟಿರ್ತಕ್ಕಂತ ನಾಲ್ಕು ಮಂದಿ ಅಕ್ಕ ತಂಗ್ಯಾರು ಡೊಳ್ಳಿನ ಪದ ಜಗ ಪ್ರಸಿದ್ಧ ಹಾಡಿ.
ಯಾರಿಗತ್ತಲ್ಲ ನಿಂದು ನೆಲೆಯ.
ಡೊಳ್ಳಿನ ಹಾಡ ನಮ್ಮ ಮನೆತನದಾಗ ಯಾರು ಹಾಡ್ತಿದ್ದಿಲ್ರಿ. ನಮಗ ಯಾರ್ ಹಾಡ್ ಅಂದಿಲ್ರಿ. ನಾವ್ ಹಿಂಗೆ ಕ್ಯಾಶೆಟ್ದಂಗ್ ಕೇಳಿ ನನ್ ಚಿಕ್ಕ ವಯಸ್ಸಿನಾಗ ಒಂದೇ 2ನೇ ಕ್ಲಾಸ್ 3ನೇ ಕ್ಲಾಸ್ ಇರ್ಬೋದ್ರಿ ನಾವ್. ಹಿಂಗ ಎಲ್ಲರ ಕ್ಯಾಶೆಟ್ದಾಗ ಸಿನಿಮಾ ಹಾಡ, ಯಾವರೇ ಹಿಂಗ್ ಜಾನಪದ ಗೀತೆಗಳು, ಡೊಳ್ಳಿನ ಪದ, ಯಾವ ಬಿ ನಾಟಕ ಯಾವ ಬಿ ನಾ ನೋಡ್ದಂದ್ರ ಅವಾಗಿಂದ ಅವಾಗೆ ಪ್ರಾಕ್ಟೀಸ್ ಮಾಡಿ ನಾ ಹಾಡ್ತಿದ್ರಿ. ನಾವ್ 7, 8, 9 ವರ್ಷನಕ್ ಇರ್ಬೋದ್ರಿ ನಾವ್. ಡೊಳ್ಳಿನ ಪದ ಸಂಘ ಅಂದ್ರ ಇಲ್ಲಿ ದೇವಪ್ಪ ನಗರ ಅಂತ ಹೇಳಿ ಸುರೇಶ ಕಟ್ಟಿಮನಿ ಅನ್ನೋರು, ಅವ್ರು ಡೊಳ್ಳಿನ ಪದ ಹಾಡ್ತಿದ್ರಿ. ಅವ್ರಲ್ಲಿ ನಮ್ಮ ಅವ್ರು ಒಂದ್ ದಿವ್ಸ ಅವ್ರಿಗೆ, ನೋಡಪ್ಪ ಸುರೇಶ, ನಿನ್ ತಂಗಿ ಒಬ್ಬಾಕಿ ಹಾಡ್ತಾಳ ನೋಡು, ನಿನ್ ಡೊಳ್ಳಿನ ಪದ ಕುಂಡಿರ್ತ ನೋಡು, ಚಂದ ಹಾಡ್ತಾಳ ನೋಡು, ಕುಂಡಿರ್ತಾರ ಅಂತ ನಮ್ಮ ಅವ್ರು ಹೇಳಿದ್ರಿ ಅವ್ರಿಗೆ. ಹೇಳ್ದಾಗ ಅವಾಗ ಇರ್ಲಿವ ನೋಡಣ, ನಾನ್ ನೋಡ್ಲಿಕ್ ಒಂದಿನ ಬರ್ತೀನಿ ಅಂತ ಹೇಳಿ ಅವ್ರಲ್ಲಿ ನಮ್ಮ ಮನಿಗ್ ಬಂದಿದ್ರಿ. ಬಂದ ಮೇಲೆ ಹಾಡಿಸಿ ನೋಡಿದ್ರಿ ಅವ್ರು ನನ್ಗ. ಚಂದ ಹಾಡ್ತಿದ್ರು, ಬಾಳ ಸುಮಧುರ್ ಕಂಠ, ಚಂದ ಹಾಡ್ತಿದ್ರು. ನಾ ಒಬ್ಳೆ ಹಾಡ್ತಿದ್ರು ಅವ್ರು ಅಷ್ಟೇ, ನಮ್ಮ ಅಕ್ಕ ತಂಗಿಯರ್ ಹಾಡ್ತಿದ್ದಿಲ್ಲ. ಹಾಡ್ದಾಗ ಮುಂದ ನಡಿಯೋ ಬೈಟಕಿ ಸಂಜಿ ಕರ್ಕೊಂಬಾ ತಂಗಿಗೆ ಕಾಕಾಗ ನೋಡ್ತೀನಿ ಅಂತ ಹೇಳಿದ್ರಿ. ಅಲ್ಲಿ ದೇವಪ್ಪ ಮುತ್ಯವ್ರ ಪಾದಗಟ್ಟಿ ಅದ್ರಿ, ಅಲ್ಲಿ ಬೈಟಕಿ ತೊಗೊಂಡ್ರಿ. ಡೊಳ್ಳಿನ ಪದ ಹಾಡ್ತಿದ್ರಲ್ರಿ, ಅವೇ ವಾದ್ಯ ಅವ್ರು ನುಡ್ಸಿದ್ರಿ. ನಾ ಡೊಳ್ಳಿನ ಪದ ಹಾಡ್ದ್ರಿ. ಅವಾಗ ನನಗ ಒಂದ್ 500 ರೂಪಾಯಿ ಎಲ್ಲಾರು ಬಕ್ಷಿಸ್ ಮಾಡಿದ್ರಿ ನನಗ. ಚಿಕ್ಕ ವಯಸ್ಸ ನನಗ್ ಬಹಳ ಖುಷಿ ಐತ್ರಿ ರೊಕ್ಕ ನೋಡಿ. ಖುಷಿ ಆಗನ ಹಂಗೆ ಅವ್ರಿಗೆ ಭಂಡ್ರ ಬರ್ತೀವಲ್ರಿ, ಹಂಗೆ ನನಗ್ ಒಯ್ಯಾಗತ್ರಿ ಅವ್ರ ಹಾಡ್ಕಿಗೆ. ನಾ ಎಲ್ಲಿ ಹಾಡ್ತಿದ ಅಲ್ಲಿ ನನಗ ಜನ ಮೆಚ್ಚುಗೆ ಬರ್ಲಗತ್ರಿ. ಹೌದಾ, ನಂಗೆ ಹಾಡಕ್ಕೆ ಅಟ್ಟು ಸುಂದರ ಕಂಟಿತ್ರಿ ನಂದ್ ಅವಾಗ. ಜನ ಮೆಚ್ಚುಗೆ ಬರ್ನ ಹಂಗೆ ಪ್ರಚಾರ ಅಂದ್ರ ಅಲ್ಲಿಂದ ಮ್ಯಾಳ ಸುರು ಐತ್ರಿ. ಗಂಡ ಮಕ್ಳು ಹಾಡ್ತಿದ್ರಿ ಮೊದಲ್ ಹಿಮ್ಮೇಳ. ಮುಂದ ನಮಗ ಕ್ವಾಣೂರ ಸ್ಟೇಡಿಯಂ ನಮಗ್ ಕ್ಯಾಸೆಟ್ ಆರ್ಡರ್ ಬತ್ರಿ. ಅಲ್ಲಿ ಕ್ಯಾಸೆಟ್ ಮಾಡಕ್ ಹೋಗಿವಿ ನಾವು. ಕ್ವಾಣೂರ್ಕ್ ಹೋದಾಗ ನಾವ್ ನಾಲ್ಕು ಮಂದಿ ಅಕ್ಕ ತಂಗಿಯರು ನಮ್ದು ಸ್ವಂತ ಮನಿಗ್ ಹಾಡಿನೇ ತಗೊಂಡೇವ್ರಿ ನಾವು. ನಾವ್ ನಾಲ್ಕು ಮಂದಿ ಅಕ್ಕ ತಂಗಿಯರಿಗೆ, ನಮ್ ತಂಗಿ ಒಬ್ಬಾಕಿ ಜೋಳ ಕೊಡ್ತಿವ್ಳು ಮೀನಾಕ್ಷನಕಿ, ಅವ್ರಿಬ್ರು ಏನ್ ಹಾಡ್ತಿದ್ದಿಲ್ರಿ ಮೊದಲ, ಅವ್ರಿಗೂ ಕರ್ಕೊಂಡ್ ಹೋಗಿದೇವ್ರಿ. ಅಲ್ಲಿ ಸ್ಟೇಡಿಯಂದಾಗ ಧ್ವನಿ ಪರೀಕ್ಷೆ ಮಾಡಾಗ ಇವು ನಮ್ ಇಬ್ರು ಹಿಂದ, ಇಬ್ರು ಹಿಮ್ಮೇಳ, ಇಬ್ರು ಮುಂದ ನಮಗ್ ಚಂದ ಅನಸ್ತ್ರಿ. ಅವ್ರ ಕ್ಯಾಸೆಟ್ ಮಾಡಿದ್ರಿ ಸ್ಟೇಡಿಯಂದವ್ರು, ಇವ್ರೇ ಇರ್ಲಿ ಗಂಡಸ್ ಮಕ್ಳದ್ ಬ್ಯಾಡ ಅಂದ್ರಿ. ಅವಾಗ ಮಾಡ್ದಾಗ ಎಲ್ಲಾ ಜಗದಾಗ ಬಹಳ ಪ್ರಚಾರ ಐತ್ರಿ ನಮ್.
ನಮ್ಮ ಒಂದು ಏಳೆಂಟ್ 10 ಭಾಗ ಆಗ್ಯಾವ ನೋಡ್ರಿ, ಸಿಡಿ ಆಗ್ಯಾವ್ರಿ. ಸಿಡಿ ಏನ್ ಕ್ಯಾಸೆಟ್ ಘತ್ರಿಕಿ ವಿದ್ಯಾಶ್ರೀ ವಿಡಿಯೋದಾಗ ನಾವು ಕ್ಯಾಸೆಟ್ ಮಾಡೀವ್ರಿ ಫಸ್ಟ್ ಸಿಡಿ. ಅದು ನಾಲ್ಕು ಮಂದಿ ಹಿಂದ ಇಬ್ರು ಹೆಣ್ಮಕ್ಳು, ಮುಂದಿಬ್ರು ಹೆಣ್ಮಕ್ಳು, ಒಂದೇ ದನಿ ರೀ ನಮ್ದು. ಚಂದ ಅನ್ಸಾಕತ್ರಿ, ಬಹಳ ಜಗ ಪ್ರಚಾರ ಐತ್ರಿ ನಮ್ದು. ಸಿಡಿ ಬಹಳ ಮಾರ್ಕೆಟಿಂಗ್ ಆಗ್ಯಾವ್ರಿ ನಮ್, ಅತಿ ಹೆಚ್ಚು ಮಾರ್ಕೆಟಿಂಗ್ ಆಗ್ಯಾವ್ರಿ. ಅಶ್ವಿನಿಗೆ ಎರಡು ಭಾಗ ಕೊಟ್ಟಿವ್ರಿ. ಹ್ಞೂ ರೀ. ಮುಂದ್ ಮೆಮ್ರಿ ಬತ್ತಲ್ರಿ, ಮೆಮ್ರಿದಿಂದ ನಮ್ಗೆ ಒಂದ್ ಸ್ವಲ್ಪ ಲಾಸ್ ಆಗೈತ್ರಿ. ಅವ್ರ ಒಂದ್ ಕ್ಯಾಸೆಟ್ 1 ಲಾಖ ರೂಪಾಯಿ ಮುಗಿಸಿದ್ರು, ನೀವು ಎಷ್ಟು ಕೊಡ್ತೀರಿ ಕೊಡ್ರಿ ಅಂದಿರ್ರಿ ಅವ್ರು. ಹ್ಞೂ ರೀ. ಅವಾಗ ನಾವು ಒಂದ್ ಭಾಗ ಮಾಡಿ ಎರಡನೇ ಭಾಗ ಏನು ಅಶ್ವಿನಿ ಕ್ಯಾಸೆಟ್ ಕೊಟ್ಟೇವಲ್ರಿ, ಅವಾಗ ಮೆಮ್ರಿ ಬಂದ್ಬಿಡ್ತ್ರಿ. ಹಿಂಗಾಗಿ ನಮ್ಗ
ನೀವು ಡೊಳ್ಳಿನ ಪದ ಹಾಡಕ್ ಹೋದ್ರೆ
ಹೊಟ್ಟೆ ನಾವ್ ಒಂದ್ ತಿಂಗಳಗಟ್ಲೆ ಊರಿಗೆ ಬಂದಿಲ್ರಿ, ಆ ಕಡೆ ಇರ್ತಿದೇವ್ರಿ. ಮುಗುಳ್ಖೋಡ್ ಮಠ, ಓಲೆ ಮಠ, ಆ ಕಡೆ ಚಿಂಚಲಿ ಮಠ, ಆಲುಕ್ನೂರ್ ಮಠ, ಕಂಟಿನ್ಯೂಸ್ ಒಂದ್ ತಿಂಗಳು ಒಂದ್ ರಾತ್ರಿ ಬಿಡ್ಲಾರ್ದಂಗ ಒಂದ್ ತಿಂಗಳು ಹಾಡಿವ್ರಿ ನಾವು. ಅವಾಗ 2008ರಾಗ್ರಿ. ನಮಗ ಗುರುಗಳು ಮಾಸ್ತರ್ ಯಾರು ಇಲ್ರಿ, ನಾ ಹಿಂಗೆ ಕ್ಯಾಸೆಟ್ ನೋಡಿ ಹಿಂಗ್ ಕಲ್ತೀನ್ರಿ. ಈ ಕಡೆ ಸಾಹಿತ್ಯ ಎಲ್ಲಾರ್ದು ಹಾಡಿವ್ರಿ ನಾವು.
ಯಾರಾದ್ರೂ ಹತ್ತಿದ್ರೆ?
ಸಾಹಿತ್ಯ ಈಗಂದ್ರ ಶಿಂದಿ ಭೂತಾಳ ಸರ್ದು, ಶಿವನಿಗೆ ಸರ್ದು ಹಾಡ್ತೇವ್ರಿ ಈಗ. ಈಗ ಹೊಸ ಇವ್ರು ತೆಗಿಲಿಕತ್ತಾರ ಚಂದ. ಮೊದಲ ಕಲ್ಮೇಶ್ ಸರ್ದು ಎಲ್ಲಾರ್ದು ಹಾಡಿವ್ರಿ, ಅವ್ರು ಇವ್ರು ಅಂತ ಏನಿಲ್ಲ, ಎಲ್ಲಾರ್ದು ಹಾಡಿವ್ರಿ. ಹಾಡ್ಲಿಕ್ಕೆ ನಮ್ದು ಈಗ 21 ವರ್ಷ ಚಾಲು ಅದ ನೋಡ್ರಿ. ಹೌದ್ರಿ. ಈಗನು ಹಾಡ್ತೇವ್ರಿ, ಈಗನು ಕಾರ್ಯಕ್ರಮ ಚಾಲು ಅದಾವ್ರಿ. ಹೌದ್ರಿ. ಶಿಕ್ಷಣ ಅಂತ ಟೆಂತ್ ಆಗ್ಯದ್ರಿ. ಶಿಕ್ಷಣ ಕಲಿಬೇಕಂತಿತ್ರಿ. ಇದೇ ಹಾಡ್ಕಿದಿಂದ ನಮ್ ಭಯಂಕರ ಒಂದೊಂದ್ ತಿಂಗಳ ನಾವ್ ಕಂಟಿನ್ಯೂಸ್ ಆ ಕಡೆ ಇರ್ತೀವಲ್ರಿ, ಅದ್ರದಿಂದ ನಮ್ಗ್ ಸ್ವಲ್ಪ ತೊಂದ್ರೆ ಐತ್ರಿ. 10th ಕಲ್ತ್ರಿ ನಾ. ಹೌದ್ರಿ. ಹೆಣ್ಮೇಳ ಕಮ್ಮಿ ಇದ್ದು ರೀ.
ಕಡಿಮೆ ಇದ್ರೆ.
ಹೌದು, ಇದ್ದು ರೀ. ಮೊದಲ ಎಲ್ಲೇರೆ ಒಂದ್ ಇದ್ದು ರೀ ಅಷ್ಟೇ, ಹೆಣ್ಮಕ್ಳು ಒಂದ್ ಎರಡ್ ಮೇಳ ಇರ್ಬೋದ್ರಿ, ಎರಡ್ ಮೂರು. ಈಗ ನಮಗ್ ನೋಡಿ ಅವು ಸಿಡಿ ಮೇಳಗಳು ಸಿಡಿಯಾಗ ಏನು ನಾಲ್ಕು ಮಂದಿ ಚಂದ ಅನ್ಸದಲ್ರಿ ಹೆಣ್ಮಕ್ಳು ಹಾಡಂತೂ ಊರೂರಿಗೆ ತಯಾರಾಗ್ಯಾರ್ರಿ. ಬಾಳ್ ಮಾರ್ಕೆಟ್ ಎಲ್ಲಿ ಹೊಂಟ್ರು ನಮ್ದೇ ಹಾಡ್ ಹಚ್ತೀರಿ.
ಡೊಳ್ಳಿನ ಪದ.
ಹೌದ್ರಿ. ಎಲ್ಲಿ ಗಾಡ್ಯಾಗಿರ್ಲಿ, ಮನ್ಯಾಗಿರ್ಲಿ, ದೇವ್ರ ಗುಡಿ ಮ್ಯಾಗಿರ್ಲಿ, ಇನ್ನಾದ್ರೂ ಹಚ್ತಾರ್ರಿ. ಹೌದ್ರಿ. ಈಗ ಒಂದ್ ಸ್ವಲ್ಪ ನಮ್ ಮದ್ವೆ ಮ್ಯಾರೇಜ್ ಆಗ್ಯದ ಬಿಟ್ಟಾರ ಅಂತ ಹೇಳಿ ಹಿಂಗ್ ತಿಳ್ಕೊಂಡಾರ್ರಿ ಅವ್ರು. ಆದ್ರೂ ಸ್ವಲ್ಪ ನಮ್ಗ ಮಕ್ಳು ಇದ್ರದಿಂದ ಒಂದ್ ಸ್ವಲ್ಪ ಅಂದ್ರ ನಾವು ಕಾರ್ಯಕ್ರಮ ಇನ್ನೂ ಕೊಡ್ತೇವ್ರಿ.
ಇವು ಕಾರ್ಯಕ್ರಮ ಅಂದ್ರೆ ಸರ್?
ಹೌದ್ರಿ, ಇನ್ನೂ ಕಾರ್ಯಕ್ರಮ ಚಾಲು ಅದಾವ್ರಿ. ಭೂತಾಳ್ ಸರ್ದ್ ಹಾಡ್ತೇವ್ರಿ, ಶಿವಲಿಂಗ ಸರ್ದ್ ಹಾಡ್ತೇವ್ರಿ, ಶಿವರಾಜ್ ಸರ್ದು. ಡೊಳ್ಳಿನ ಹಾಡ್ಕಿ ಹಾಡೋದ್ರಿಂದ ನನ್ಗ್ರಿ ದೇವ್ರ ಸೇವೆ ಮಾಡ್ಬೇಕಿದೊಂದು ಮಾಳಿಂಗರಾಯನ ಸೇವೆ, ನಮಗ ಅದಕ್ಕೋಸ್ಕರ ಹುಟ್ಸ್ಯಾರ ಭೂಮಿ ಮ್ಯಾಲ ಅನಸಿ ನಾನ್ ಸೇವೆ ಮಾಡ್ತೀನ್ರಿ. ಆ ದೇವ್ರ ಸೇವೆ ನನ್ ಮಾಳಿಂಗರಾಯನ್ ಮಾಡೋದ್ರಿಂದ ನಮ್ಗೆ ಏನು ಕಡಿಮೆನೇ ಇಲ್ರಿ. ಹೌದ್ರಿ, ನಮ್ಗೆ ಇಲ್ಲಿವರೆಗೆ ಏನು ಕಡಿಮೆ ಬಿದ್ದಿಲ್ರಿ. ಅಂದ್ರ ನಾವ್ ಏನ್ರಿ ಹಿಂಗ್ ದುಡ್ಡುಗೋಸ್ಕರ ಹಿಂಗ್ ಸೇವೆ ಮಾಡಾಕತ್ತಿಲ್ರಿ. ಈಗ ನಮ್ಗೆ ಎಲ್ಲಾ ದೇವ್ರ ಕೊಟ್ಟಾರ ಸಿರಿ ಸಂಪತ್ರಿ. ಆದ್ರ ನಮಗ ದೇವ್ರದಿಂದ ನಮಗ್ ಒಳ್ಳೇದ್ರಿ ಸೇವೆ ಮಾಡಿದ್ರ. ಇನ್ನು ಎಲ್ತಾನ್ ನಡ್ಸ್ಕೊಡ್ತಾನ ಮಾಳಿಂಗ್ರ, ಎಲ್ತಾನ ಸೇವೆ ಮಾಡ್ತೀನ್ರಿ.
ಸಾಹಿತ್ಯ ಕಲ್ಮೇಶ್ ಸರ್ ಬರ್ತೀರಿ, ನಾನು ಬರ್ತಿದ್ರಿ ಸಾಹಿತ್ಯ.
ಈಗ ಬರ್ತೀರಾ ನೀವು?
ಈಗ ಒಂದ್ ಸ್ವಲ್ಪ ಈ ಸಂಸಾರ ಇದ್ರಾಗ ಬಿದ್ಮೇಲ ಈಗ ಒಂದ್ ಸ್ವಲ್ಪ ಅಷ್ಟು ನಮ್ ಕೆಲ್ಸ ಮನೆ ಕೆಲ್ಸ ಮಾಡಿ ಒಂದ್ ಸ್ವಲ್ಪ ಪ್ರಯತ್ನ ಪಡ್ತೀನ್ರಿ. ಪಾಪು ಸಣ್ಣಗಳು ಇನ್ನ 1.5 ವರ್ಷದವರ ಸಣ್ಣವ ಪ್ರಯತ್ನ. ಮೀನಾಕ್ಷಿ ಅವ್ರ ಸೊಲಾಪುರ ಕೊಟ್ಟದ್ರಿ, ಒಬ್ರಿಗೆ ಸೋನಾಲಿ ಅನ್ನೋರಿಗೆ ಗುಲ್ಬರ್ಗ್ ಕೊಟ್ಟದ್ರಿ, ಒಬ್ರಿಗೆ ದೊಡ್ಡವ್ರಿಗೆ ಭಾರತಿ ಅನ್ನೋರಿಗೆ ಶಿಂಗಣಾಪುರ ಕೊಟ್ಟದ್ರಿ. ಅವ್ರೆಲ್ಲಾ ಅವ್ರವ್ರ ಸಂಸಾರದೊಳಗ್ ಸುಖಿ ಆಗಿದಾರ್ರಿ. ಕಾರ್ಯಕ್ರಮ ನಾವ್ ಬಿಟ್ಟಿಲ್ರಿ. ಆ ಟೈಮ್ದಾಗ ನಾವ್ ಎಲ್ಲಿ ಹೊರಗೆ ಹೋಗ್ತಿತ್ತಿಲ್ರಿ. ಎಲ್ಲಿ ಒಂದ್ ಬಸ್ಸಿಗೆ ಎಲ್ಲಿ ಹೋಗ್ಬೇಕಂದ್ರ ಜನ ಖೂನ್ ಹಿಡಿತಿತ್ರಿ, ಜನ ನೆರ್ದ್ ಬಿಡ್ತಿತ್ತು. ನಮ್ಗೆ ಎಲ್ಲಿ ಕಳಿಸ್ತಿರ್ಲಿಲ್ಲ. ನಾವ್ ಹೋದ್ರು ಎಲ್ಲೇ ಪ್ಯಾಕ್ ನಮ್ ಗಾಡ್ಯಾಗ ಕೋಜರ್ದಾಗೆ ನಾವ್ ಪ್ಯಾಕ್ದಾಗೆ ಹೋಗೋರ್ರಿ. ಅವಾಗ ಅಷ್ಟೊಂದ್ ಅಭಿಮಾನಿಗಳಿದ್ರು.
ಮೊದಲ ಹೆಣ್ಮಕ್ಳು.
ಹೌದ್ರಿ, ನಮ್ದು ಸಿಡಿ ಕ್ಯಾಸೆಟ್ ಏನ್ ಬತ್ತಲ್ರಿ ಅವಾಗ ಮುಗುಳ್ಕೊಡ ಎಲ್ಲಾ ಲಿಂಗ್ ಮುತ್ಯವ್ರ ಕ್ಯಾಸೆಟ್ ಮಾಡಿದೇವ್ರಿ ನಾವು. ಅವಾಗ ನಮ್ದು ಬಾಳ ಪ್ರಚಾರ ಆಗ್ಬಿಡ್ತ್ರಿ ಮುಗುಳ್ಕೊಡ ಎಲ್ಲಾ ಮುತ್ತಿನ ಕ್ಯಾಸೆಟ್. ಅದು ಎಲ್ಲಾ ಲಿಂಗ್ ಮುತ್ಯಂದು ಪದ್ಮಿನಿ ರೀ.
ಪದ್ಮಿನಿ.
ಹೌದ್ರಿ.
ನಿಮ್ಮ
ಅನೇಕ ಫಂಕ್ಷನ್ ಬಾಳ ಜನ ಕುಡಿಯೋರಿ, ಹಿಂಗ್ ಸಾಲ್ಲಾರ್ದಂಗ್ ಜಾಗ ಸಾಲ್ಲಾರ್ದಂಗ ಅಷ್ಟೊಂದ್ ಜನ ಕುಡಿಯೋರಿ.
ಯಾವ?
ಕನ್ಕುಲಿ ಏಕಟ್ ಕಂಟಿನ್ಯೂಸ್ ಹಾಡ್ಕಿರವು. ನಮ್ದೊಂದ್ ಸ್ವಲ್ಪ ದನಿ ಒಂದ್ ಸ್ವಲ್ಪ ಅಂದ್ರ 4 ಜನ ಇದ್ದೇವ್ರಿ. ಅವ್ರು ನಮಗ ದನಿ ಒಂದ್ ಸ್ವಲ್ಪ ಇದು ಆಗಿದ್ರಂದ್ರ ನಮ್ಮ ತಂಗ್ದ್ಯಾರ ಹಾಡವ್ರ ನಿತ್ರಿ. ನಮಗೇನದ ಅವ್ರು ಹಾಡೋದ್ ನೋಡಿ ನನ್ಗೆ ಬಾಳ ಖುಷಿ ಅನಸ್ತಿತ್ತು. ಮತ್ತ ಜನ ಎಷ್ಟೋ ಜಾಗನಾಗ ಕಡೆ ಹಾಕ್ಯಾರ್ರಿ, ಮೆರವಣಿಗೆ ತೆಗ್ದಾರ. ಹೊಳ್ಳೊಳ್ಳಿ ಒನ್ಸ್ ಮೋರ್ ಎಲ್ಲಾ ಹಾಡ ಹಾಡ್ಸ್ಯಾರ್ರಿ ನಮ್ಗ ಅವಾಗ. ಎಲ್ಲಾ ಲಿಂಗ್ ಮುತ್ಯವ್ರ ಹಾಡ ನಮ್ಗೆಲ್ಲಾ ಹಾಡರಿ. ನೋಡೋ ಮಾಳಿಂಗರಾಯನ ಶಿಖರ, ನೋಡೋ ಹುಲಿಜಂತಿಯ ಶಿಖರ, ಅದನ್ನು ಹಾಡ್ಸ್ಯಾರ್ರಿ. ನಮಗ ಒಂದೇ ಹಾಡಂತಿಲ್ರಿ, ಎಲ್ಲಾ ಹಾಡು ಒನ್ಸ್ ಮೋರ್ ಅಂದು ಹೊಳ್ಳೊಳ್ಳಿ ಹಾಡಿಸ್ತಿದ್ರಿ ನಮ್ಗೆ ಸ್ಟೇಜ್ ಮೇಲೆ. ನಮ್ಮ ಗದಗ ಜಿಲ್ಲಾದಾಗ ಹಾಡ್ಕಿ ಕರ್ಸಿರ್ರಿ ದರ್ಶನ್ ಸರ್.
ಹ್ಞೂ ರೀ.
ಅವಾಗ ಸಂಗೊಳ್ಳಿ ರಾಯಣ್ಣನ ಪಿಕ್ಚರ್ ತೆಗ್ದಿರ್ರಿ ಅವರು.
ಸಂಗೊಳ್ಳಿ ರೀ. ಹ್ಞೂ.
ನಾವು ಸಂಗೊಳ್ಳಿ ರಾಯಣ್ಣನ ಹಾಡ ಹಾಡ್ತಿದ್ದೇವ್ರಿ. ಅವಾಗ ನಮಗೆ ಅಲ್ಲಿ ಹಾಡಾಗತ್ರಿ ನೀವು ಇದು ಸಂಗೊಳ್ಳಿ ರಾಯಣ್ಣನ ಹಾಡ ಅಂಥೇಳಿ ನಮಗೆ ಅವರು ಕರ್ಸಿದ್ರು. ಅವಾಗ ನಮಗೆ ಪಿಕ್ಚರ್ದಾಗ ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಹಚ್ಬೇಕು ಮಾಡೀರಿ, ನನಗೆ ಅವಕಾಶ ಕೊಡ್ಬೇಕು ಮಾಡೀರ್ರಿ.
ಅವಕಾಶ.
ಅವಾಗ ನನಗೆ ಭಾಳ ಖುಷಿ ಆಯ್ತು ರೀ. ನನಗೆ ಆ್ಯಕ್ಟಿಂಗ್ ಮಾಡ್ಬೇಕನ್ನೋದು ಇತ್ತು. ಆ್ಯಕ್ಟಿಂಗ್ ಮಾಡ್ಬೇಕನ್ನೋದು ನನ್ನ ಭಾಳ ನನಗೆ ಮನಸ್ಸಿನಾಗ ಖುಷಿ ಅನ್ನಿಸ್ತು ರೀ.
ಹಾಂ.
ಮುಂದೆಂದ ನಮ್ಮ ಅವ್ವರು ಒಂದು ಸ್ವಲ್ಪ ಹಳ್ಳಿಯವರೆಲ್ಲ ಇವರು ಬ್ಯಾಡ ಅಂದು ಮದ್ವೆ ನನಗೆ ಮ್ಯಾರೇಜ್ ಮಾಡಿದ್ರು. ಅವ್ರು ಬಂದಿರ್ರಿ ಅಲ್ಲಿ ಡೈರೆಕ್ಟ್ರು ಎಲ್ಲರೂ, ಅಲ್ಲಿ ಹೋಗಿವ್ರಿ ನಾವು.
ಹ್ಞೂ ರೀ. ಹಾಂ.
ಕರ್ಸಿರ್ರಿ ಅವ್ರು.
ಅಲ್ಲಿ ನೀವು ಹಾಡಿರೇನು ರೀ ಸಂಗೊಳ್ಳಿ?
ಹಾಂ, ಹಾಡ್ದೇವ್ರಿ, ಸಂಗೊಳ್ಳಿ ರಾಯಣ್ಣನ ಹಾಡು ಹಾಡ್ದೇವ್ರಿ.
ಯಾವ ಹಾಡು ಹಾಡ್ರಿ?
ಬಾರೋ ನಮ್ಮಣ್ಣ ವೀರ ಸಂಗೊಳ್ಳಿ ರಾಯಣ್ಣ ಅಂತಂದು ಹಾಡದ್ರಿ.
ಹಾಂ ಹಾಂ.
ಹೌದ್ರಿ, ಆ ಹಾಡ ಹಾಡ್ದೇವ್ರಿ.
ಹ್ಞೂ. ಅಂತ ಹಾಡ ನೋಡಿ ನಿಮ್ಮ ಕಾರ್ಯಕ್ರಮ.
ಹೌದ್ರಿ. ಅದಕ್ಕಾಗಿ ಅಭಿಮಾನಿಗಳು ಫೋನ್ ಹಚ್ತಿರ್ರಿ ನಮ್ಮ ಅಪ್ಪವ್ರಿಗೆ.
ಎಲ್ಲಿ ಬೇರೆ ದೇಶ ಅಂದ್ರಿ?
ಹೌದ್ರಿ, ಅವ್ರ ಸತ್ಯಕ್ಕೆ ನಮ್ಮ ಅಪ್ಪವ್ರಿಗೆ ಫೋನ್ ಹಚ್ತಿರ್ರಿ.
ಹಾಂ ಹಾಂ ರೀ. ಹಾಂ.
ಮತ್ತೆ ಯಾವಾಗ ಹೊಸ ಸಿಡಿ ಕ್ಯಾಸೆಟ್ ಬಿಡ್ತೀರಿ ಯಾವಾಗ ಅಂತ ಹೇಳಿ ಕೇಳ್ತಿದ್ರಿ.
ಹಾಂ. ಹಾಂ.
ಅದಾವ್ರಿ ಹೊರಗಿನ ದೇಶಕ್ಕೆ ಸತ್ಯಕ್ಕೆ ಹೋದ ಎಲ್ಲ ಕಡೆ ಪರಿಚಯ ರೀ.
ಇಲ್ಲ.
ಮೊದಲು ನಮ್ದು ಅಟ್ಟೆ ಗರೀಬ್ ಪರಿಸ್ಥಿತಿ ಇತ್ರಿ. ನೀವು ಡೊಳ್ಳಿನ ಪದ ಹಾಡಿದ ಮೇಲೆ ನಮ್ದೆಲ್ಲ ಚಲೋ ಆಗ್ಯದ. ಹೌದ್ರಿ, ಹೌದ್ರಿ. ನಮಗ್ ಕೊಟ್ಟಿದ್ದು ಇಂಡಿ ತಾಲೂಕ ವಾರ್ತಿ ನಿಂಬಾಳ್ರಿ, ಮಾಳಿಂಗ್ರೇನ್ ಗುಡ್ಡ. ಅಂದ್ರ ನಮ್ ಮಾಳಿಂಗ್ರಾಯ ಮುತ್ಯ, ಹುಲ್ಜಂತಿ ಮಾಳಿಂಗ್ರಾಯ ಮುತ್ಯ ಗುರು ವೀರಣ್ಣ ದೇವ್ರು ಹುಲಿ ಹಾಲ ಬೇಡದಾಗ ಹುಲಿ ಹಾಲು ತರ್ಲಿಕ್ ಹೋಗಿದ್ದ. ಅದೇ ಜಾಗಕ್ಕೆ ನನ್ ಕೊಟ್ಟಿದ್ರಿ. ಅಂದ್ರ ಗುಡ್ಡದ ಬಾಜುನೇ ನಮ್ ತೋಟ ಅದ್ರಿ. ಮದ್ವಿಕ ಮೊದಲೊಂದ 13 ವರ್ಷ ಹಾಡಿರ್ಬೋದ್ರಿ. ಹೌದ್ರಿ, ರನ್ನಿಂಗ್ ರೀ. ಹೌದು, ಅದು ಆದ್ಮೇಲೂ ಹಾಡೀನ್ರಿ ನಾ.
ಈಗ ಕಾರ್ಯಕ್ರಮ
ಹಾ, ಈಗಾದ್ರೂ ಕಾರ್ಯಕ್ರಮ ಚಾಲು ಅದಾವ್ರಿ. ಈಕಿ ನಮ್ಮ ಮಗಳ್ರಿ, ದೊಡ್ಡ ಮಗಳು, ಹೆಸರು ನೇಹ ರೀ. ಈಕಿ 1ನೇ ಕ್ಲಾಸ್ ಅದಾಳ್ರಿ ಈಗ. ಹೌದ್ರಿ. ಈಕಿ ಸಾಲ್ಯಾಗ ಭಾಳ ಚುರುಕ್ ಅದಾಳ್ರಿ ಈಕಿನ. ಹೌದ್ರಿ. ಇವ ಎರಡನೇದವ ನಮ್ಮ ಮಗ. ಇವನು ಈಗ ನನ್ನ ಜೊತೆ ಹಾಡ್ಕಿ ಬರ್ತಾನ್ರಿ. ಇಷ್ಟೇ ಅದಾನಂದ್ರಿ ಇವ, 5 ವರ್ಷದವ ಅದಾನ್ರಿ ಈಗ. ತಾಳ ಬರ್ಸ್ತಾನ್ರಿ ಇವ ಈಗ. ಹೌದ್ರಿ, ಇವಂದೇ ಹವಾರಿ ಈಗ. ಸ್ಟೇಜ್ ಮೇಲೆ ತಾಳ ಬರ್ಸಕಂತಂದ್ರ ಇವನಿಗೆ ನೋಡ್ತಾರೆ ಜನ ಎಲ್ಲ. ಅಷ್ಟು ಚಂದ ತಾಳ ಬರ್ಸ್ತಾರ. ಅಷ್ಟೇ ಮನಗಾಲ್ರಿ ಇವ, 5 ವರ್ಷದವ ಅದಾನಂದ್ರ ಅಷ್ಟೊಂದು ಹಾಡ್ಕೆ ಅಂದ್ರೆ ಇವನಿಗೆ ಅಷ್ಟು ಹವ್ಯಾಸ ಅದ್ರಿ. ಸ್ಕೂಲ್ದಾಗನು ಅಷ್ಟೇ ಹುಷಾರ್ ಅದಾನ್ರಿ ಅವ. ಹೌದ್ರಿ. ಇವ ನನ್ನ ಸಣ್ಣ ಮಗ ರೀ, ರಾಯಣ್ಣ ಇವನ ಹೆಸ್ರ. ಹೌದ್ರಿ, 1.5 ವರ್ಷದವ ಅದಾನ್ರಿ ಇವ, ರಾಯಣ್ಣ, ಸಂಗೊಳ್ಳಿ ರಾಯಣ್ಣ. ಹೌದ್ರಿ. ಇವ್ರು ನಮ್ಮ ಯಜಮಾನ್ರಿ. ಅವ್ರಿಗೆ ಹಾಡ್ಕಿ ಹಾಡೋದಂದ್ರ ಅವ್ರಿಗೆ ಇಷ್ಟ ರೀ. ಅವ್ರು ಪೈಲ್ವಾನ್ರ ಅದಾರ್ರಿ. ಹೌದ್ರಿ, ಅವರು ಕುಸ್ತಿ ಆಡ್ತಾರ್ರಿ. ಹೌದ್ರಿ. ಅವ್ರಿಗೆ ಹಾಡ್ಕಿ ಆಡೋದಂದ್ರ ಅವ್ರೇನು ಅಡ್ಡಿ ಪಡ್ಸಲ್ರಿ. ದೇವ್ರ ಸೇವೆ ಮಾಡ್ತಂದ್ರ ಮಾಡತ್ತಾರ್ರಿ. ಅವ್ರಿಗೆ ಖುಷಿ ಅದ ರೀ. ಹಾಡ್ಕಿ ಅಂದ್ರ ಇಷ್ಟ ರೀ. ಹೌದ್ರಿ.